ನಮಸ್ಕಾರ ಎಲ್ಲರಿಗೂ, ಜೈ ಶ್ರೀರಾಮ್. ನಾವಿವಾಗ ಎಲ್ಲ ಬ್ಯಾಗ್ನ ಪ್ಯಾಕ್ ಮಾಡಿಕೊಂಡು ಒಂದು ದೊಡ್ಡ ಪಯಣಕ್ಕೆ ಹೊಂಟಿದ್ದೀವಿ. ಯಾವ ಪಯಣಕ್ಕೆ ಹೊಂಟಿದ್ದೀವಿ ಅಂತ ನಿಮಗೆ ನಾವು ದಿನ ತೋರಿಸ್ಕೋತಾ ಹೋಗ್ತೀವಿ. ನಾವೆಲ್ಲ ಫಿನಿಷ್ ಮಾಡಿಕೊಂಡು ನಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡು ನಾವಿಬ್ಬರು ರೆಡಿಯಾಗಿ ಹೊಂಟ್ವಿ. ಮತ್ತು ಹೊರಗಡೆ ಬಂದು ನಮ್ಮ ತಾಯಿನ ನಮಸ್ಕಾರ ಮಾಡಿಕೊಂಡು ಮನೆಯಿಂದ ಹೊರಟ್ವಿ. ನಮ್ಮೂರ ದೇವಸ್ಥಾನ, ದೇವಸ್ಥಾನದಲ್ಲಿ ಲೈಟಿಂಗ್ಸ್ ತುಂಬ ಚೆನ್ನಾಗಿ ಅದ್ಭುತವಾಗಿ ಕಾಣಿಸ್ತಾ ಇರುತ್ತೆ. ಇಲ್ಲಿ ಬೆಳ್ಳಂಬೆಳಗ್ಗೆ ಎಲ್ಲರೂ ಮಲಗಿದ್ದಾರೆ, ಆ ಟೈಮಲ್ಲೇ ಹೊರಟ್ವಿ. ಐದು ಗಂಟೆ ಆಗಿತ್ತು. ಐದು ಗಂಟೆಯಿಂದ ಬಸ್ ಸಿಗುತ್ತೆ ಅಂತ ಹೊರಟ್ವಿ. ನೋಡಿದ್ರೆ ಬಸ್ ಮಿಸ್ ಆಯಿತು ನಮಗೆ. ಮತ್ತು ಮಿಸ್ ಆಯಿತು ಅಂದರೆ ಏಳು ಗಂಟೆ ತನಕ ಕಾದ್ವಿ. ಏಳು ಗಂಟೆಗೆ ಬಂತು ಒಂದು K S R T C bus. ಆ K S R T C ಬಸ್ಸಲ್ಲಿ ಹತ್ಕೊಂಡು ನಾನು ನಮ್ಮ ಧರ್ಮಪತ್ನಿಯವರಿಬ್ಬರು ಕೂಡ ಚಿತ್ರದುರ್ಗಕ್ಕೆ ಹೊಂಟ್ವಿ. ಅಲ್ಲಿ ನಮ್ಮ ಗೆಳೆಯ ನಮಗೆ ಪ್ರೋತ್ಸಾಹ ಮಾಡಲಿಕ್ಕೆ ಬಂದಿದ್ದ. ಅಲ್ಲಿಂದ ಮತ್ತೆ ನಾವು ಕಾರಲ್ಲಿ ಹೊಂಟ್ವಿ. ಯಾರೋ K S R T C bus stop ಹತ್ರ ಬಂದು ಬ್ಯಾಂಗ್ಳೂರು ಬ್ಯಾಂಗ್ಳೂರು ಅಂತಿದ್ದ. ಒಳ್ಳೆ ಗಾಡಿ ಇತ್ತು ಅದು. ಆ ಗಾಡೀಲಿ ಸೀದಾ ಹೊಂಟ್ವಿ ನಾವು ಬ್ಯಾಂಗ್ಳೂರಿಗೆ. ಆರಾಮಾಗಿ ಕಾರಲ್ಲಿ ಹೊಂಟ್ವಿ. ಆರಾಮಾಗಿ ಕಾರಿಗೆ ಹೋಗಿ ಅಲ್ಲಿ ನಾವು ಒಂದು ರೂಮಲ್ಲಿ ಚೆಕ್ ಇನ್ ಆಗಿ
ಇವತ್ತು ಬೆಳಿಗ್ಗೆನೆ ಹೋಟೆಲಲ್ಲಿ ಫ್ರೆಶ್ ಅಪ್ ಆಗಿ ಈಗ ಸೀದಾ ಏರ್ಪೋರ್ಟಿಗೆ ಹೊಂಟಿದ್ದೀವಿ. ನಮ್ಮ ಮುಂದಿನ ಪಯಣ ಸೀದಾ ಏರ್ಪೋರ್ಟಿಗೆ. ಅಲ್ಲಿ ಏರ್ಪೋರ್ಟಿಗೆ ಹೋದ್ಮೇಲೆ I continue ವಿಡಿಯೋನ ಮಾಡ್ತೀನಿ. Bye.
Kempegowda International Airport Bengaluru entry ಆಗ್ತಾಯಿದ್ದೀವಿ. ಬ್ಯಾಂಗ್ಳೂರ್ ಏರ್ಪೋರ್ಟ್ ಬಸ್ಸಿಂದ ನೋಡಲಿಕ್ಕೆ ಹೇಗೆ ಕಾಣ್ತಿದೆ ನೀವೇ ನೋಡ್ತಾ ಇದ್ದೀರಾ. ತುಂಬ ಚೆನ್ನಾಗಿ ಎಲ್ಲ ಕಡೆಯೂ ಮೇಂಟೈನ್ ಮಾಡ್ಕೊತಾ ಹೋಗಿದ್ದಾರೆ. ಪೆಟ್ರೋಲ್ ಪಂಪ್, ಪಾರ್ಕಿಂಗ್ ಲಾಟ್, ಒಳ್ಳೆ ಗ್ರೀನರಿ ಮೇಂಟೈನ್ ಮಾಡಿದ್ದಾರೆ ಎಲ್ಲ ಕಡೆ. ಇದು ಬಸ್ ಸ್ಟಾಪ್. ಈ ಏರಿಯಾದಿಂದ ನಾವು ಟರ್ಮಿನಲ್ ಟೂಗೆ ಹೋಗಬೇಕು. ಇಲ್ಲಿಂದ ಬಸ್ ಚೇಂಜ್ ಮಾಡ್ಕೊಂಡು ಹೊಂಟ್ವಿ. ಇಲ್ಲಿ ಅಂತೂ ಎಲ್ಲರೂ ನನ್ನ ಬ್ಯಾಗ್ ನೋಡಿ ಮಖ ಮಖ ನೋಡ್ತಾ ಇದ್ದರು, ಯಾಕಂದರೆ ನನ್ನ ಬ್ಯಾಗ್ ಹಾಗಿತ್ತು. ಇದು ಟರ್ಮಿನಲ್ ಟು. ಇದು ಟರ್ಮಿನಲ್ ಟು ಮಾತ್ರ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ನೋಡಲಿಕ್ಕೆ ಮಾತ್ರ ಭಾಳ ಚೆನ್ನಾಗಿದೆ. ಇಲ್ಲಿನ ಸಿಸ್ಟಮ್ಮು, ಎಲ್ಲಿದ್ದೀವಿ, ಯಾವ ಯಾವುದೋ ಬೇರೆ ವಿದೇಶಕ್ಕೆ ಬಂದಿದ್ದೀವೇನೋ ಅನಿಸುತ್ತೆ. ಯಾಕಂದರೆ ಇಲ್ಲಿ ಯಾರು ಜಾಸ್ತಿ ಆಲ್ಮೋಸ್ಟ್ ಕನ್ನಡದವ್ರು ಸಿಗೋದೇ ಇಲ್ಲ, ಎಲ್ಲ ಔಟರ್ಸೇ ಸಿಗೋದು. ನಾವು ಅದಕ್ಕೆ ಅಂದ್ಕೊಂಡ್ವಿ, ಇಲ್ಲಿಂದನೇ ಅಂದ್ಕೊಂಡ್ವಿ ನಾವೆಲ್ಲೋ ಬೇರೆ ಹೊರಗಡೆ ಬಂದಿದ್ದೀವೇನೋ ಅಂತ. ಓ, ಇದು ಟರ್ಮಿನಲ್ ಟು. ಇಲ್ಲಿಂದ ಇಲ್ಲಿಂದ ಬೋರ್ಡಿಂಗ್ ಪಾಸ್ ತಗೊಂಡು ಬೋರ್ಡಿಂಗ್ ಪಾಸ್ ತಗೊಂಡು ನಮ್ಮ ನಮ್ಮ ಸೀಟಲ್ಲಿ ನಾವು ಕುತ್ಕೊಂಡು, ಲಕ್ಸುರಿ ಸೀಟ್.
ಇಲ್ಲಿನ ಒಂದು ವ್ಯೂ ತುಂಬ ಚೆನ್ನಾಗಿತ್ತು. ಇಲ್ಲಿ ವ್ಯೂ, ಇದೊಂದು ವ್ಯೂ ತೊಗೊಂಡೆ ನಾನು. ಮತ್ತೆ ಲ್ಯಾಂಡ್ ಆದ್ವಿ ಸೀದಾ ಏರ್ಪೋರ್ಟ್, ಇಂದೋರ್ ಏರ್ಪೋರ್ಟಿಗೆ. ಇಂದೋರ್ ಏರ್ಪೋರ್ಟ್ ನೋಡಿ ಹೀಗಿದೆ.
This is boarding call for all the guests traveling by Air India Express flight I X.
ಏರ್ಪೋರ್ಟಿಂದ ಹೊರಗಡೆ ಬಂದ್ವಿ. ಹೊರಗಡೆ ಬಂದ ತಕ್ಷಣ ಅಲ್ಲೊಂದು ಆಟೋ ರಾಜ ಸಿಕ್ಕ. ಆಟೋ ರಾಜ ಅಂತೂ ಕ್ರೇಜಿ ಎಕ್ಸ್ಪೀರಿಯೆನ್ಸ್ ಕೊಟ್ಟ. ಯಪ್ಪ, ಎಷ್ಟು ಫಾಸ್ಟಾಗಿ ಹೋದರು ಅಂದರೆ ಅವರು ಅಷ್ಟು ಫಾಸ್ಟಾಗಿ ಹೋಗ್ತಾ ಇದ್ದಾರೆ. ಎಲ್ಲ ಗಾಡಿಗಳಿಗೂ ಓವರ್ಟೇಕ್ ಮಾಡ್ಕೋತಾ ಹೋಗ್ತಾ ಇದ್ದಾರೆ. ಒಂದು ಗಾಡಿನೂ ಬಿಟ್ಟಿಲ್ಲ, ಎಲ್ಲ ಗಾಡಿನೂ ಓವರ್ಟೇಕ್ ಮಾಡ್ಕೋತಾನೆ ಹೋಗ್ತಾ ಇದ್ದಾರೆ. ಅಂತೂ ಅವರಂತೂ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಕೊಟ್ಟರು ಆಟೋದವರು. ಮಸ್ತ್ ಮಸ್ತ್ ರೈಡ್ ಮಾಡಿದರು. ಅಲ್ಲಿಂದ ಸೀದಾ ನಾವು ಬಸ್ ಸ್ಟಾಪಿಗೆ ಹೋದ್ವಿ, ಇಂದೋರ್ ಬಸ್ ಸ್ಟಾಪಿಗೆ. ಇಂದೋರ್ ಬಸ್ ಸ್ಟಾಪಿಂದ ನಾವು ನೆಕ್ಸ್ಟ್ ಓಂಕಾರೇಶ್ವರಕ್ಕೆ ಬಸ್ಸಲ್ಲಿ ಹೋದ್ವಿ. ಇಲ್ಲೊಂದು ಅದ್ಭುತವಾದ ಗಣಪತಿ ದೇವಸ್ಥಾನ ಇತ್ತು. ಮುಂದೆ ಹೋಗ್ತಾ ಕುದುರೆ ಸವಾರ ಸಿಕ್ತು, ಮಸ್ತ್ ಆರಾಮಾಗಿ ಹೋಗ್ತಿದ್ದ.
ಏ ಮಗಧೀರ.
ಇದು ಇಂದೋರ್ ರೈಲ್ವೆ ಸ್ಟೇಷನ್ನು. ರೈಲ್ವೆ ಸ್ಟೇಷನ್ನಿಂದ ಬಂದರೂ ಕೂಡ ಅಲ್ಲಿ ಬಸ್ ಸ್ಟಾಪ್ ತುಂಬ ಹತ್ರನೇ ಇದೆ, ವಾಕಬಲ್ ಡಿಸ್ಟೆನ್ಸ್ ಇದೆ. ಸೀದಾ ಬಸ್ಸಲ್ಲಿ ಹತ್ಕೊಂಡು ಮತ್ತೆ ಅಲ್ಲಿಂದ ಸೀದಾ ಓಂಕಾರೇಶ್ವರಕ್ಕೆ ಬಂದು ಇಳಿದ್ವಿ ನಾವು. ನೆಕ್ಸ್ಟ್ ವಿಡಿಯೋ. ಬಾಯ್.